ಮುಡಿಮಾರು ಪಾವೂರಿನಲ್ಲಿ ಶ್ರೀ ನಾರಾಯಣ ಗುರುಗಳ 171ನೇ ಜನ್ಮ ದಿನಾಚರಣೆ. ಬ್ರಹ್ಮಶ್ರೀ ನಾರಾಯಣ ಗುರು ಯುವ ವೇದಿಕೆ ಮುಡಿಮಾರು ಪಾವೂರು ಇದರ ಆಶ್ರಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಗುರುಪೂಜೆಯನ್ನು ಮುಡಿಮಾರು ಶ್ರೀ ಮಲರಾಯ ಗುಳಿಗ ದೇವಸ್ಥಾನದ ವಠಾರದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಭೆಗೆ ಬ್ರಹ್ಮಶ್ರೀ ನಾರಾಯಣ ಗುರು ಯುವ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಶಿವಕೃಪಾ ಗುರುಗಳ ಸಂದೇಶಗಳನ್ನು ನೀಡಿದರು.
ಭಗವತಿನ ಸಾತ್ವಿಕ ಗುಣಟ ಆರಾಧನೆ ಮಲ್ತನಾರು. ಅವರು ಶಿವಲಿಂಗ ಪ್ರತಿಷ್ಠೆ ಮಂತನಾರು. ಅನೇಕ ದೇವಸ್ಥಾನ ದೇವರ ಪ್ರತಿಷ್ಠೆ ಮಂತ, ಕನ್ನಡಿ ಪ್ರತಿಷ್ಠೆ ಮಂತಾರೆ. ದಾಯನ ಕೇಂಡ ತನ್ನ ಅರಿವು ತನಗೆ ಗುರು, ಕನ್ನಡಿನ ತೂಲ ಈ ಏರಲು ತೂಲ ನಿನ್ನೊಳಗೆ ಆತ್ಮನೇ ಯಾನು ಎಂದುಕೊಂಡರೆ ವೀರಗೋಸ್ಕರ ಒಂದು ದೇವಸ್ಥಾನ, ಒಂದು ದೈವಸ್ಥಾನ ಕಟ್ಟರಾಯ್ತಲ್ಲ, ಶುದ್ಧಾಚಾರ ಬೋಡು, ಶುದ್ಧಾಚಾರ ನಿಕ್ಲೆ ಮಲ್ಪರ ಆಪುಜ, ಕನ್ನಡಿನ ದೀಲೆ, ಕನ್ನಡಿನ ನಿಕ್ಲೆನ ತೂಲೆ ಎಂದು ಪಂಡದು ಆ ಸಂದೇಶ ಕೊರ್ನಾರ ನಾರಾಯಣ ಗುರುದೇವರು. ನನಗೆ ಗೊತ್ತಿಪ್ಪಡು ನಾನು ಎಕಡೆ ಪಂಡ ಇಂಚ ಅಂದ ಕೇಂಡ ನಾರಾಯಣ ಗುರು ಜಾತಿದ ಗುರು ಅತ್ತು. ಆರು ಇಡೀ ಜಗತ್ತದ ಸಂದೇಶ ಕೊರ್ನಾರು. ಇಡೀ ಜಗತ್ತದ ಮೇಲು ಕೀಲು ಭಾವನೆ ದತ್ತದ ದತ್ತು ಪರಿವರ್ತನೆ ಮಾಡ್ತಾನಾರು ನಾರಾಯಣ ಗುರುಗಳು. ಯುಗ ಪುರುಷ ಎಂದು ಅರಿನ ಪನೋಡಿ.
ಅರಿಬೈಲು ಬರುವ ಜುಮಾದಿ ದೈವಸ್ಥಾನದ ಅರ್ಚಕರಾದ ಅರಸ ಪೂಜಾರಿ ಕುದುಕೋರಿ, ಮುಡಿಮಾರ್ ಮಲರಾಯ ಕ್ಷೇತ್ರದ ಅರ್ಚಕರಾದ ಚಂದ್ರಹಾಸ ಪೂಜಾರಿ ಮುಡಿಮಾರು, ಜಿಲ್ಲಾ ವೇದಿಕೆ ಉಪಾಧ್ಯಕ್ಷರಾದ ಕೃಷ್ಣಪ್ಪ ಪೂಜಾರಿ ಬಡಾಜೆ, ಕೋಶಾಧಿಕಾರಿ ರವೀಂದ್ರ ಪೂಜಾರಿ ಭಂಡಾರಮನೆ ಕಡಂಬಾರು, ಮುಂಡಪ್ಪ ಪೂಜಾರಿ ಕೆದುಂಬಾಡಿ, ಶಶಿಕಲಾ ಉದಯಕುಮಾರ್ ಅಳಪೆ, ಅಲ್ಲದೆ ವೇದಿಕೆಯಲ್ಲಿ ನವೀನ್ ಮುಡಿಮಾರು, ಉಮೇಶ್ ಸುವರ್ಣ ಮುಡಿಮಾರು ಮುಂತಾದವರು ಉಪಸ್ಥಿತರಿದ್ದರು. ವೇದಿಕೆ ಅಧ್ಯಕ್ಷರಾದ ರವಿ ಮುಡಿಮಾರು ಸ್ವಾಗತಿಸಿ ಮಾಧವ ಪೂಜಾರಿ ಕುದುಕೋರಿ ಧನ್ಯವಾದ ಅರ್ಪಿಸಿದರು. ನಂತರ ಲಘು ಉಪಹಾರ ನಡೆಯಿತು.